ಕನ್ನಡದ Bigg Boss reality show season ಹನ್ನೊಂದು ಹತ್ತನೇ ವಾರಕ್ಕೆ ಕಾಲಿಡಲು ಸಜ್ಜಾಗಿದೆ. ದಿನದಿಂದ ದಿನಕ್ಕೆ bigboss ಮನೆಯ ಆಟದ ಕಿಚ್ಚು ಜೋರಾಗಿ ಹೊತ್ತಿ ಉರಿಯುತ್ತಿದೆ. ಇದರ kannada bigbossನಲ್ಲಿ ಇತಿಹಾಸದಲ್ಲಿ ಮೊದಲ ದಿನವೇ ಯಾವ ವೈಲ್ಡ್ ಕಾರ್ಡ್ ಸ್ಪರ್ಧಿನೂ ಈ ಮಟ್ಟಿಗೆ ಸೌಂಡ್ ಮಾಡಿರಲಿಲ್ಲ. ಅಂಥದ್ದೊಂದು ಭರ್ಜರಿ ಓಪನಿಂಗ್ ಪಡೆದುಕೊಂಡಿದ್ದು ಶೋಭಾ ಶೆಟ್ಟಿ. bigboss ಮನೆಗೆ ಶೋಭಾ ಶೆಟ್ಟಿ ಹೊಸಬರಲ್ಲ. ಅವರ ಆ ಖಡಕ್ ಮಾತುಗಾರಿಕೆ ಪಕ್ಕದ ರಾಜ್ಯದಲ್ಲಿ ಜೋರಾಗಿ ಸದ್ದು ಮಾಡಿತ್ತು. ಆದ್ರೆ ಇದೀಗ bigboss ಮನೆಗೆ ಖಡಕ್ ಆಗಿ ಎಂಟ್ರಿ ಕೊಟ್ಟಿದ್ದ ಶೋಭಾ ಶೆಟ್ಟಿ ಬಂದ ಎರಡೇ ವಾರಕ್ಕೆ ಸೈಲೆಂಟ್ ಆಗಿ ಬಿಟ್ರಾ ಅಂತ ಅನುಮಾನ ಶುರುವಾಗಿದೆ. ಬಿಗ್ ಬಾಸ್ಗೆ ಸೌಂಡ್ ಮಾಡುತ್ತಲೇ ಬಂದಿದ್ದ ಶೋಭಾ ಶೆಟ್ಟಿ ವೇಗವಾಗಿ ಆಟದ ಹಿಡಿತ ತಗೊಂಡಿದ್ರು. ಕನ್ನಡದ ಫೈರ್ ಲೇಡಿ ಅಂತ ಒಂದೇ ದಿನಕ್ಕೆ ಹೆಸರು ಪಡೆದುಕೊಂಡ್ರು. ಆದ್ರೆ ಬರ್ತಾ ಬರ್ತಾ ಶೋಭಾ ಶೆಟ್ಟಿ ಸೈಲೆಂಟ್ ಆಗ್ತಾ ಇದ್ದಾರೆ ಎಂಬೆಲ್ಲ ಮಾತುಗಳು ಕೇಳಿ ಬರ್ತಿದ್ವು. ಇನ್ನು ಶೋಭಾ ಪ್ಲಸ್ ಅವರ ಮಾತುಗಾರಿಕೆ ಸಿಡಿ ಸಿಡಿಗುಂಡಿನಂತೆ ಸಿಡಿಯೋ ಬೆಡ್ಗಿ. ಆಟದಲ್ಲೂ ಅಷ್ಟೇ ಎಮೋಷನಲ್ಲೂ ಆಗದೆ ಇಂಡಿಪೆಂಡೆಂಟ್ ಆಗಿ ಆಟ ಆಡಿದವರು. ಎಂತಹದೇ ಕಷ್ಟ ಇದ್ರೂ ಎದೆಗೆ ಗುಂದದೆ ಒಬ್ಬರೇ ಫೇಸ್ ಮಾಡೋ ಚಾಣಾಕ್ಷತೆ ಇದ್ದವರು. ಆಟಕ್ಕೂ ಸೈ, ಎಂಟರ್ಟೈನ್ಮೆಂಟ್ಗೂ ಸೈ. ಶೋಭಾ ಶೆಟ್ಟಿಗೆ ಮೈನಸ್ ಅವರ ಕೋಪ, ಯಾರ ಮುಂದೆನೂ ತಲೆಬಾಗಲ್ಲ ಅನ್ನೋ ನೇಚರ್. ನಿರ್ಧಾರಗಳನ್ನ ತಗೋಬೇಕಾದ್ರೆ ಅವಸರ ಜಾಸ್ತಿ. ಆದ್ರೆ ಇದು bigboss ಮನೆಯಲ್ಲಿ ವರ್ಕ್ ಆಗ್ಲಿಲ್ಲ ಅಂತ ಅನಿಸುತ್ತೆ. ಏಕೆಂದ್ರೆ ಶೋಭಾ ಶೆಟ್ಟಿಗೆ ಕತ್ತು ನೋವು, ಆಗಾಗ ಜ್ವರ ಕಾಣಿಸ್ಕೊಳ್ತಾ ಇದೆ. ಇದರಿಂದ ಏನಾದ್ರೂ ಡಲ್ ಆಗಿದ್ದಾರಾ ಅಥವಾ ನಿಜವಾಗ್ಲೂ ಬೇಸರ ಆಗಿದ್ದಾರಾ ಅಂತ ಮುಂದಿನ ದಿನಗಳಲ್ಲಿ ಈ ಬಗ್ಗೆ ಮಾಹಿತಿ ಕೊಡ್ತಾರಾ ಅಂತ ಕಾದು ನೋಡಬೇಕಾಗಿದೆ. ಕಳೆದ ಸಂಚಿಕೆಯಲ್ಲೂ bigboss ಮನೆಯ ಎಲ್ಲಾ ಸ್ಪರ್ಧಿಗಳು ಕಳಪೆ ಪಟ್ಟವನ್ನ ಶೋಭಾ ಶೆಟ್ಟಿಗೆ ಕೊಟ್ಟಿದ್ದಾರೆ. ಅದರಲ್ಲೂ ಧನರಾಜ್ ಅವರು ನೀಡಿದ ಕಾರಣಕ್ಕೆ ಶೋಭಾ ಶೆಟ್ಟಿ ಕೆಂಡಲ ಮಂಡಲವಾಗಿದ್ರು. ನಿಜಕ್ಕೂ ನೀವು ಏಕೆ ನನ್ನನ್ನು ಟಾರ್ಗೆಟ್ ಮಾಡ್ತಾ ಇದ್ದೀರಿ ಅಂತ ಗೊತ್ತಿಲ್ಲ. ಲೈಫ್ನಲ್ಲಿ ಏನೇನೋ ಫೇಸ್ ಮಾಡಿದ್ದೀನಿ, ಆದರೆ ಇಪ್ಪತ್ನಾಲ್ಕು ಗಂಟೆ ಜೈಲು ನನಗೇನೂ ಅಲ್ಲ ಅಂತ ಹೇಳಿ ಎದ್ದು ಹೋಗಿ ಕಣ್ಣೀರು ಹಾಕಿದ್ರು. ತೆಲುಗು ಬಿಗ್ಬಾಸ್ನಲ್ಲಿ ಅಬ್ಬರಿಸಿದ ಶೋಭಾ ಶೆಟ್ಟಿ kannada bigbossನಲ್ಲಿ ಯಾಕೋ ಡಲ್ ಆದ್ರು. ಬಂದ ಎರಡು ವಾರ ಮಾತ್ರ ಸಖತ್ತಾಗಿ ಆಟವನ್ನ ಆಡ್ತಾ ಇದ್ರೆ ಇತ್ತೀಚೆಗೆ ಮಾತ್ರ ತುಂಬಾನೇ ಯಾಕೋ ಡಲ್ ಹೊಡಿತಾ ಇದ್ರು.